ಕೇವಲ ಒಂದು ಪ್ರವಾಸ ಅಲ್ಲ, ಆದರೆ ಜೀವನವನ್ನು ಬದಲಿಸುವ ಅನುಭವವಾದ ಪ್ರಯಾಣಕ್ಕೆ ಸ್ವಾಗತ. ಭಾರತದ ಆತ್ಮವನ್ನು ಅನುಭವಿಸಲು ನೀವು ಸಿದ್ಧರಿದ್ದೀರಾ? ನಮ್ಮೊಂದಿಗೆ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಬನ್ನಿ. ವಾರಣಾಸಿ, Prayagraj, Ayodhya ಮತ್ತು Gaya ಈ 6 ದಿನ ಮತ್ತು 5 ರಾತ್ರಿಯ ದಿವ್ಯ ಪ್ರವಾಸದ ಮುಖ್ಯಾಂಶಗಳು ಯಾವುವು ಕೇಳಿ. ನೀವು ವಾರಣಾಸಿಯಲ್ಲಿ ಗಂಗಾ ಮಾತೆಯ ಭವ್ಯ ಆರತಿಯನ್ನು ನೋಡುತ್ತೀರಿ. ನೀವು ಪ್ರಯಾಗ್ರಾಜ್ನಲ್ಲಿ ತ್ರಿವೇಣಿ ಸಂಗಮದ ಪವಿತ್ರ ನೀರಿನಲ್ಲಿ ಮುಳುಗುತ್ತೀರಿ. Ayodhya ಯಲ್ಲಿ ಪ್ರಭು ಶ್ರೀ ರಾಮನ ಭವ್ಯ ದೇವಾಲಯಕ್ಕೆ ಭೇಟಿ ನೀಡಿ ನೀವು ಧನ್ಯರಾಗುತ್ತೀರಿ ಮತ್ತು ಗಯಾದಲ್ಲಿ ನಿಮ್ಮ ಪೂರ್ವಜರಿಗೆ ಪಿಂಡ ದಾನವನ್ನು ಅರ್ಪಿಸುವುದರ ಮೂಲಕ ಅವರ ಆಶೀರ್ವಾದವನ್ನು ಪಡೆಯುತ್ತೀರಿ. ಇದೆಲ್ಲವೂ ಮತ್ತು ಇನ್ನೂ ಹೆಚ್ಚು. ಆದ್ದರಿಂದ ನಮ್ಮ ದಿನವಾರು ಯೋಜನೆಯನ್ನು ನೋಡೋಣ. ದಿನ 1, ವಾರಣಾಸಿಯಲ್ಲಿ ಆಗಮನ. ನೀವು ವಾರಣಾಸಿ ವಿಮಾನ ನಿಲ್ದಾಣ ಅಥವಾ ನಿಲ್ದಾಣವನ್ನು ತಲುಪಿದ ತಕ್ಷಣ ನಮ್ಮ ಪ್ರತಿನಿಧಿಯ ನಿಮ್ಮನ್ನು ಸ್ವೀಕರಿಸಿ ಹೋಟೆಲ್ಗೆ ಕರೆದೊಯ್ಯುತ್ತಾರೆ. ಸಂಜೆ ನಾವು ಘಟ್ಟಿಗೆ ಹೋಗುತ್ತೇವೆ. ಅಲ್ಲಿ ನೀವು ವಿಶ್ವವಿಖ್ಯಾತ ಗಂಗಾ ಆರತಿಯನ್ನು ನೋಡುತ್ತೀರಿ. ಈ ದಿವ್ಯ ದೃಶ್ಯವನ್ನು ನೋಡಿದ ನಂತರ ನಿಮ್ಮ ಆತ್ಮವು ಸಂತೋಷವಾಗುತ್ತದೆ. ದಿನ 2, ವಾರಣಾಸಿಯಿಂದ ಪವಿತ್ರ ನಗರ ಗಯಾಗೆ. Gaya ಅಲ್ಲಿ ವಿಷ್ಣುವಿನ ಪಾದದ ಗುರುತುಗಳಿವೆ. ಅದು ಬಹಳ ಶಕ್ತಿಯುತ ಸ್ಥಳವಾಗಿದೆ. ನಾವು ಅಲ್ಲಿನ ಹೋಟೆಲ್ನಲ್ಲಿ ವಿಶ್ರಾಂತಿ ಪಡೆಯುತ್ತೇವೆ. ದಿನ 3, ಗಯಾದಿಂದ ವಾರಣಾಸಿಗೆ ವಾಪಸ್. ಇಂದು ನಿಮ್ಮ ಪೂರ್ವಜರಿಗೆ ಗೌರವ ಸಲ್ಲಿಸುವ ದಿನ. ನಾವು ಪಿಂಡ ದಾನಕ್ಕಾಗಿ ವಿಶಾಲವಾದ ಫಲ್ಗು ನದಿಯ ದಡಕ್ಕೆ ಹೋಗಿ ವಿಷ್ಣುಪಾದ ದೇವಾಲಯಕ್ಕೆ ಭೇಟಿ ನೀಡುತ್ತೇವೆ. ಇದು ಬಹಳ ತೃಪ್ತಿಕರವಾದ ಅನುಭವ. ನಾವು ಸಂಜೆಯ ಹೊತ್ತಿಗೆ ವಾರಣಾಸಿಗೆ ಹಿಂತಿರುಗುತ್ತೇವೆ. ದಿನ 4, ಕಾಶಿ, Prayagraj ಮತ್ತು ನಂತರ Ayodhya. ಬಹಳ ವಿಶೇಷವಾದ ದಿನ. ಮುಂಜಾನೆ ನಾವು ಕಾಶಿ ವಿಶ್ವನಾಥಜಿ, ಮಾತಾ ಅನ್ನಪೂರ್ಣ ಮತ್ತು ಸಂಕಟ್ ಮೋಚನ್ಗೆ ಭೇಟಿ ನೀಡುತ್ತೇವೆ. ನಂತರ ಉಪಹಾರದ ನಂತರ ನಾವು ಪ್ರಯಾಗ್ರಾಜ್ಗೆ ಹೊರಡುತ್ತೇವೆ. ನಾವು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಮಲಗಿರುವ ಹನುಮಾನ್ಜಿಯ ಆಶೀರ್ವಾದವನ್ನು ಪಡೆಯುತ್ತೇವೆ. ರಾತ್ರಿಯ ಹೊತ್ತಿಗೆ ನಾವು ಪ್ರಭು ಶ್ರೀ ರಾಮನ ನಗರವಾದ Ayodhya ಯನ್ನು ತಲುಪುತ್ತೇವೆ. ದಿನ 5, ರಾಮನಗರಿ Ayodhya ಯ ದರ್ಶನ. ಇಂದು ಇಡೀ ದಿನ Ayodhya ಗೆ ಸಮರ್ಪಿತವಾಗಿದೆ.
ನಾವು ಭವ್ಯವಾದ ರಾಮ ಜನ್ಮಭೂಮಿ ದೇವಾಲಯ, ಹನುಮಾನ್ ಗರಿ ಮತ್ತು ಕನಕ್ ಭವನಗೆ ಭೇಟಿ ನೀಡುತ್ತೇವೆ. ಪ್ರತಿ ಮೂಲೆಯಲ್ಲಿದ್ದು ನೀವು ಭಕ್ತಿ ಮತ್ತು ಗೌರವವನ್ನು ಅನುಭವಿಸಿರಿ. ಸಂಜೆ ನಾವು ವಾರಣಾಸಿಗೆ ಹೊರಡುತ್ತೇವೆ. ದಿನಾರು ನೆನಪುಗಳೊಂದಿಗೆ ಬೀಳ್ಕೊಡುಗೆ. ಬೆಳಿಗ್ಗೆ ಉಪಹಾರದ ನಂತರ ಈ ಸಿಹಿ ಮತ್ತು ಆಧ್ಯಾತ್ಮಿಕ ನೆನಪುಗಳೊಂದಿಗೆ ನಾವು ನಿಮ್ಮನ್ನು ವಾರಣಾಸಿ ವಿಮಾನ ನಿಲ್ದಾಣ ಅಥವಾ ನಿಲ್ದಾಣದಲ್ಲಿ ಬಿಡುತ್ತೇವೆ. ಈ ಜೀವನವನ್ನು ಬದಲಿಸುವ ಆಧ್ಯಾತ್ಮಿಕ ಅನುಭವವು ನಿಮಗಾಗಿ ಕಾಯುತ್ತಿದೆ. ಸೀಟುಗಳು ಬಹಳ ವೇಗವಾಗಿ ಭರ್ತಿಯಾಗುತ್ತಿವೆ. ಈ ದಿವ್ಯ ಪ್ರಯಾಣವನ್ನು ಬುಕ್ ಮಾಡಲು ಇದೀಗ ಪರದೆಯ ಮೇಲೆ ನೀಡಲಾದ ಸಂಖ್ಯೆಗೆ ಕರೆ ಮಾಡಿ ಅಥವಾ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಇಂದು ನಿಮ್ಮ ಸೀಟನ್ನು ಖಚಿತಪಡಿಸಿಕೊಳ್ಳಿ. ಬೇಗ ಮಾಡಿ, ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ.